ನಮಸ್ಕಾರ, ಧ್ವನಿ ಸಮಾಚಾರಕ್ಕೆ ಸ್ವಾಗತ. ನಾನು ರಶ್ಮಿತಾ. ಮೊದಲಿಗೆ ಮುಖ್ಯಾಂಶಗಳು. ಪ್ರಧಾನಿ ಮೋದಿ ವಿರುದ್ಧ ಲೇವಡಿ, ಮಾಲ್ಡೀವ್ಸ್ಗೆ ವಿಮಾನ ಬುಕ್ಕಿಂಗ್ಸ್ ರದ್ದುಗೊಳಿಸಿದ ಇಸ್ಮೈ ಟ್ರಿಪ್. ಭಾರತೀಯರ ಬಗ್ಗೆ ಅವಹೇಳನಕಾರಿ ಹೇಳಿಕೆ, ಮಾಲ್ಡೀವ್ಸ್ನ ಮೂವರು ಸಚಿವರ ಅಮಾನತು. ರಾಜ್ಯದಲ್ಲಿ ಕೋವಿಡ್ ಮತ್ತೆ ಏರಿಕೆ, 329 ಹೊಸ ಕೇಸ್ ದಾಖಲು. ಪೆನ್ಷನ್ ದರವನ್ನು ವಂಚಿಸುತ್ತಿರುವ ಕೇರಳ ಸರ್ಕಾರ, ಬಿಜೆಪಿ. ಆಸ್ಟ್ರೇಲಿಯನ್ ಓಪನ್ನಿಂದ ಹಿಂದೆ ಸರಿದ ರಾಫೆಲ್ ನಡಾಲ್. ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧದ ಲೇವಡಿಯಿಂದ ಪ್ರವಾಸೋದ್ಯಮವನ್ನೇ ನಂಬಿರುವ ಮಾಲ್ಡೀವ್ಸ್ಗೆ ಭಾರೀ ಹೊಡೆತ ಬಿದ್ದಿದೆ. ಈಗಾಗಲೇ ಹಲವು ಮಂದಿ ಮಾಲ್ಡೀವ್ಸ್ಗೆ ಪ್ರವಾಸಕ್ಕೆಂದು ವಿಮಾನ, ಹೋಟೆಲ್ಗಳನ್ನು ಬುಕ್ ಮಾಡಿದವರು ರದ್ದುಗೊಳಿಸಿದ್ದಾರೆ. ಇದರೊಂದಿಗೆ ಈ ವಿವಾದಗಳ ಬೆನ್ನಲ್ಲೇ ಹೆಸರಾಂತ ಟ್ರಾವೆಲ್ ಏಜೆನ್ಸಿ ಇಸ್ಮೈ ಟ್ರಿಪ್ ಮಾಲ್ಡೀವ್ಸ್ನತ್ತ ಸಾಗಬೇಕಿದ್ದ ತನ್ನೆಲ್ಲ ವಿಮಾನದ ಬುಕ್ಕಿಂಗ್ಸ್ಗಳನ್ನು ಸ್ಥಗಿತಗೊಳಿಸಿದೆ. ಲಕ್ಷದ್ವೀಪಕ್ಕೆ ಭೇಟಿ ನೀಡಿ ಫೋಟೋಶೂಟ್ನಲ್ಲಿ ಭಾಗಿಯಾಗಿದ್ದ ನರೇಂದ್ರ ಮೋದಿ ಹಾಗೂ ಭಾರತೀಯರ ಬಗ್ಗೆ ಅವಹೇಳನಕಾರಿ ಪ್ರತಿಕ್ರಿಯೆ ವ್ಯಕ್ತಪಡಿಸಿದ ಮಾಲ್ಡೀವ್ಸ್ನ ಮೂವರು ಸಚಿವರನ್ನು ಅಲ್ಲಿನ ಸರ್ಕಾರ ನಿನ್ನೆ ಅಮಾನತುಗೊಳಿಸಿದೆ. ಸಚಿವರಾದ ಮರಿಯಂ ಶಿಯೂನಾ, ಮಲ್ಶಾ ಮತ್ತು ಹಸನ್ ಜಿಹಾನ್ ಅವರನ್ನು ಅಮಾನತುಗೊಳಿಸಲಾಗಿದೆ ಎಂದು ಸ್ಥಳೀಯ ಮಾಧ್ಯಮಗಳು ವರದಿ ಮಾಡಿದೆ. ರಾಜ್ಯದಲ್ಲಿ ಶನಿವಾರ 297 ಮಂದಿಗೆ ಕೊರೋನಾ ಸೋಂಕು ದೃಢಪಟ್ಟಿದೆ. ಸಕ್ರಿಯ ಸೋಂಕು ಪ್ರಕರಣ 1136ಕ್ಕೆ ಏರಿಕೆಯಾಗಿತ್ತು. ಶನಿವಾರದ ವೇಳೆಗೆ ಕಳೆದ 24 ಗಂಟೆಗಳಲ್ಲಿ 7356 ಮಂದಿಗೆ ಕೊರೋನಾ ಪರೀಕ್ಷೆ ನಡೆಸಲಾಯಿತು. ಶೇಕಡಾ 4ರಷ್ಟು ಪಾಸಿಟಿವ್ ದರವಿದೆ. ಸಕ್ರಿಯ ಸೋಂಕಿತರಲ್ಲಿ 1070 ಮಂದಿ ಮನೆಯಲ್ಲೇ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಉಳಿದಂತೆ 66 ಮಂದಿ ಆಸ್ಪತ್ರೆಗೆ ದಾಖಲಾಗಿದ್ದು, ಇದರಲ್ಲಿ 18 ಮಂದಿ ಐಸಿಯು, 5 ಮಂದಿ ವೆಂಟಿಲೇಟರ್ನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಕಾರು ಮತ್ತು ಸ್ಕೂಟರ್ ನಡುವೆ ಉಂಟಾದ ಅಪಘಾತದಲ್ಲಿ ಉಪ್ಪಳ ಪತ್ವಾಡಿ ಮೊಗರ್ನ ಮೊಹಮ್ಮದ್ ಮೃತಪಟ್ಟ ಘಟನೆ ಉಪ್ಪಳ ಸಮೀಪದ ಸೋಂಕಲ್ನಲ್ಲಿ ನಡೆದಿದೆ. ಬಾಯಾರು ಕಡೆಯಿಂದ ಉಪ್ಪಳಕ್ಕೆ ಬರುತ್ತಿದ್ದ ಕಾರು ಮತ್ತು ಎದುರಿನಿಂದ ಬಂದ ಸ್ಕೂಟರ್ ನಡುವೆ ಅಪಘಾತ ನಡೆದಿದೆ. ಗಂಭೀರ ಗಾಯಗೊಂಡ ಮೊಹಮ್ಮದ್ ರವರನ್ನು ಸ್ಥಳೀಯರು ಉಪ್ಪಳ ಖಾಸಗಿ ಆಸ್ಪತ್ರೆಗೆ ತಲುಪಿಸಿದರೂ ಜೀವ ಉಳಿಸಲಾಗಲಿಲ್ಲ. Manjeshwara ಠಾಣಾ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಬೈಕ್ಗೆ ಬಸ್ ಡಿಕ್ಕಿ ಹೊಡೆದು ಬೈಕ್ ಸವಾರ ಗಂಭೀರ ಗಾಯಗೊಂಡ ಘಟನೆ ವಿಟ್ಲಾದ ಕೆಲಿಂಜ ಶಾಲೆ ಬಳಿ ನಡೆದಿದೆ. ಬೈಕ್ ಸವಾರ ಬಲ್ತಿಲಾ ನಿವಾಸಿ ನಿಶ್ಚಯ್ ಎಂದು ಗುರುತಿಸಲಾಗಿದೆ. ಬೈಕ್ ಸವಾರ ನಿಶ್ಚಯ್ ಅವರ ಕಾಲು ತುಂಡಾಗಿ ನೇತಾಡುತ್ತಿದ್ದು, ಸ್ಥಳೀಯರ ಸಹಾಯದಿಂದ ಆಂಬ್ಯುಲೆನ್ಸ್ ಮೂಲಕ ಮಂಗಳೂರಿನ ಎಜೆ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಆರ್ಥಿಕ ಮುಗ್ಗಟ್ಟಿನಿಂದ ಕೇರಳ ಸರ್ಕಾರ ನೀಡಬೇಕಾದ ಕ್ಷೇಮ ಪೆನ್ಷನ್ ಪದ್ಧತಿಗಳು, ಲೈಫ್ ಯೋಜನೆ, ಮನೆ ರಿಪೇರಿ ಯೋಜನೆಗಳು ಬುಡಮೇಲಾಗುತ್ತಿದೆ ಎಂದು ಬಿಜೆಪಿ ಮಂಡಲ ಸಮಿತಿ ಆರೋಪಿಸಿದೆ. ಮುಖ್ಯವಾಗಿ ವೃದ್ಧಾಪ್ಯ ಪೆನ್ಷನ್, ವಿಧವಾ ಪೆನ್ಷನ್ ಆಗಸ್ಟ್ ತನಕ ಮಾತ್ರ ನೀಡಲಾಗಿದೆ. ಅದರಲ್ಲೂ ಜುಲೈ ತಿಂಗಳಲ್ಲಿ ಆಗಸ್ಟ್ನಲ್ಲೂ ಪೆನ್ಷನ್ ಬಂದಿಲ್ಲ. ಆಗಿದ್ದರೆ ಸರ್ಕಾರ ಜುಲೈನಲ್ಲೇ ಆಧಾರ್ ಸಂಗ್ರಹ, ಮಾಸ್ಟರಿಂಗ್ ಮಾಡಿ ಜನತೆಗೆ ಹಣ ಸಿಗುವಂತೆ ಮಾಡಬೇಕಿತ್ತು ಎಂದು ಬಿಜೆಪಿ ಮಂಜೇಶ್ವರ ಮಂಡಲ ಅಧ್ಯಕ್ಷ ಆದರ್ಶ್ ಬಿಎಂ ಹೇಳಿದರು. ಚಲಿಸುತ್ತಿದ್ದ ಟಾಟಾ ಸುಮೋ ಹಾಗೂ ಅಂಗಡಿಯೊಂದರ ಮೇಲೆ ಬೃಹತ್ ಗಾತ್ರದ ಮರ ಬಿದ್ದ ಪರಿಣಾಮ ಇಬ್ಬರು ಗಂಭೀರ ಗಾಯಗೊಂಡ ಘಟನೆ ಉಪ್ಪಿನಂಗಡಿ ಸುಬ್ರಹ್ಮಣ್ಯ ರಾಜ್ಯ ಹೆದ್ದಾರಿಯ ಕೈಕಂಬ ಜಂಕ್ಷನ್ನಲ್ಲಿ ಸೋಮವಾರದಂದು ನಡೆದಿದೆ. ಸುಬ್ರಹ್ಮಣ್ಯದಿಂದ ನೆಟ್ಟನ ಕಡೆಗೆ ತೆರಳುತ್ತಿದ್ದ ಟಾಟಾ ಸುಮೋ ಹಾಗೂ ಕೈಕಂಬ ಜಂಕ್ಷನ್ನಲ್ಲಿದ್ದ ಗೂಡಂಗಡಿಯ ಮೇಲೆ ಬೃಹತ್ ಗಾತ್ರದ ಮರ ಬಿದ್ದಿದೆ. ಘಟನೆಯಲ್ಲಿ ವಾಹನ ಚಾಲಕ ಬಿಳಿನೆಲೆ ನಿವಾಸಿ ಶೇಖರ್ ಹಾಗೂ ಮತ್ತೋರ್ವರು ಗಾಯಗೊಂಡಿದ್ದಾರೆ. ಕನ್ನಡಕ ನಿವಾಸಿ ಫಿಲೋಮಿನಾ ಕಾಲೇಜಿನ ಪ್ರಥಮ ಪಿಯುಸಿ ವಿದ್ಯಾರ್ಥಿನಿ ದೀಕ್ಷಾ ಮನೆಯ ಫ್ಯಾನಿಗೆ ನೇಣು ಬಿಗಿದು ಆತ್ಮಹತ್ಯೆ ಮಾಡಿಕೊಂಡ ಘಟನೆ ಸುಳ್ಯಪದವು ಕನ್ನಡಕದಲ್ಲಿ ನಡೆದಿದೆ. ವಾಣಿಜ್ಯ ವಿಭಾಗದಲ್ಲಿ ಕಲಿಯುತ್ತಿದ್ದ ದೀಕ್ಷಾ ಅವರಿಗೆ ನಾಳೆ ಲ್ಯಾಬ್ ಪರೀಕ್ಷೆವಿತ್ತು ಎಂದು ವರದಿಯಾಗಿದೆ. ಇನ್ನು ದೀಕ್ಷಾ ಆತ್ಮಹತ್ಯೆಗೆ ನಿಖರ ಕಾರಣ ತಿಳಿದು ಬಂದಿಲ್ಲ. ಕೂಡ್ಲು ರಾಮದಾಸ ನಗರ ಅತಿ ಪ್ರಸಿದ್ಧ ಹಾಗೂ ಪುರಾತನ ದೇವಾಲಯವಾಗಿರುವ ದೇವರಗುಡ್ಡೆ ಶ್ರೀಶೈಲ ಮಹಾದೇವ ದೇವಾಲಯ ಗಂಗೆ ರಾಮದಾಸನಗರ ಕೂಡ್ಲು ಲೋಕ ಕಲ್ಯಾಣಾರ್ಥವಾಗಿ ಜರುಗುವ ಧನುಪೂಜೆಯ ಪ್ರಯುಕ್ತ 7-1-2024 ಆದಿತ್ಯವಾರದಂದು ಜರುಗಿದ ಸಾಮೂಹಿಕ ಶ್ರೀ ಸರ್ವೇಶ್ವರ್ಯ ಪೂಜೆಯು ಶ್ರೀ ಕ್ಷೇತ್ರದ ತಂತ್ರಿವರ್ಯರಾದ ಬ್ರಹ್ಮಶ್ರೀ ಶ್ರೀ ಉಳಿಯತ್ತಾಯ ವಿಷ್ಣು ಅಸ್ರರ ಅನುಗ್ರಹದೊಂದಿಗೆ ಶ್ರೀ ಗಣೇಶ್ ಭಟ್ ಅವರ ನೇತೃತ್ವದಲ್ಲಿ ಶ್ರೀರಾಮ್ ಭಟ್ ಹಾಗೂ ಶ್ರೀ ವೆಂಕಟರಮಣ ಹೊಳ್ಳ ಇವರ ಉಪಸ್ಥಿತಿಯಲ್ಲಿ ಬಹು ವಿಜೃಂಭಣೆಯಿಂದ ಜರುಗಿತು.
ಓಂ ಹರ ಶಂಭೋ ಮಹಾದೇವ ವಿಶ್ವೇಶಾವಲ್ಲಭ ಶಿವಶಂಕರ ಸರ್ವಾತ್ಮಾ ಲೋಕಾನಾಂ ವರದಾ ಭವ.
ಹಿರಿಯ ಸ್ವಯಂ ಸೇವಕರು ಶ್ರೀರಾಮ ಭಕ್ತರು ಆಗಿರುವ ಶ್ರೀ ಚಿನ್ಮಯಾನಂದಾಚಾರ್ಯರ ನಿವಾಸಕ್ಕೆ ನಿನ್ನೆ ಮಂಜೇಶ್ವರ ಘಟಕದ ಮಂತ್ರಾಕ್ಷತೆ ವಿತರಕರು ಶ್ರೀರಾಮ ಮಂತ್ರಾಕ್ಷತೆಯನ್ನು ನೀಡಿದರು. ಶ್ರೀ ಚಿನ್ಮಯಾನಂದಾಚಾರ್ಯರವರು ಅಯೋಧ್ಯೆಯಲ್ಲಿ 1992 ಡಿಸೆಂಬರ್ 6ರಂದು ನಡೆದ ಕರಸೇವೆಯಲ್ಲಿ ಕರಸೇವಕರಾಗಿ ಭಾಗವಹಿಸಿದವರು. ಅಲ್ಲಿನ ವಿವಾದಾಸ್ಪದ ಕಟ್ಟಡವು ಕರಸೇವೆಯ ಮೂಲಕ ಉರುಳಿದಾಗ ಪ್ರತ್ಯಕ್ಷದರ್ಶಿಗಳಾಗಿ ಭಾಗವಹಿಸಿದವರು. ಇತಿಹಾಸ ಪ್ರಸಿದ್ಧ ಕಣ್ವತೀರ್ಥ ಮೈದಾನದಲ್ಲಿ ಆಂಜನೇಯ ಫ್ರೆಂಡ್ಸ್ ರಿಜಿಸ್ಟರ್ಡ್ ಕಣ್ವತೀರ್ಥ Manjeshwara ಕಾಸರಗೋಡು ಆಶ್ರಯದಲ್ಲಿ 23ನೇ ವರ್ಷದ ವಾರ್ಷಿಕೋತ್ಸವದ ಸಲುವಾಗಿ ಹೊನಲು ಬೆಳಕಿನ ಹಗ್ಗಜಗ್ಗಾಟ ನಿನ್ನೆ ಕಣ್ವತೀರ್ಥ ಮೈದಾನದಲ್ಲಿ ಜರುಗಿತು.
Manjeshwara ಗ್ರಾಮ ಪಂಚಾಯತ್ ಇದರ ಪ್ರಥಮ ಪ್ರಜೆ ಜೀನ್ ಲವಿನೋ ಮಂತರು.
ಇದು ಮೂರನೇ ಅವಕಾಶಕ್ಕಿರುವಂತಹ ಹೋರಾಟವಾಗಿದೆ. ಈ ಬಾರಿ ಎರಡು ತಂಡಗಳ ಹಗ್ಗವನ್ನು ಬಿಗಿಯಾಗಿ ಹಿಡಿತಾ ಇದೆ ನೋಡಿ ಇಲ್ಲಿ. ಈ ಬಾರಿ ಸ್ವಲ್ಪ ಮಟ್ಟಿಗೆ ವಿಟ್ಲದ ಕಡೆಗೆ ಮುಖವನ್ನ ತಿರುಗಿಸ್ತಾ ಇದೆ. ವಿಟ್ಲದ ಕಡೆಯಲ್ಲಿ ಆದ್ರೆ ಬಿಟ್ಟು ಕೊಡ್ತಾ ಇಲ್ಲ ಬಲಿಷ್ಠ ಆಟಗಾರರು ಎನ್ಎಂಕೆ ಚಿನಾಲ ತಂಡದ ಆಟಗಾರರು. ಈ ಬಾರಿ ಮತ್ತೆ ಮತ್ತೆ ಮುಖ ತಿರುಗಿ ಬೀಳ್ತಾ ಇದೆ. ಚಪ್ಪಾಳೆ ಬೇಕಿದೆ ಇಲ್ಲಿ. ಕೈಯಡಿಸಿದ್ದನ್ನು ಸ್ವೀಕರಿಸಿಕೊಂಡು ಮತ್ತೊಂದು ಮತ್ಸರമാണ് ഇവിടെ ഇതാ.
Yes, ready? Team ready? ಆರಂಭದ ಸ್ಪರ್ಧೆ ಬಂಟರ ಸಂಘ.
ಹೇ ಪ್ರಭು, ಕ್ಯಾ ಹುವಾ,
ಏ ಪ್ರಭು ಕ್ಯಾ ಹುವಾ, ಏ ಪ್ರಭು ಕ್ಯಾ ಹುವಾ ಪಣ್ಣಗೆಂಗ್ಲ ನೆನಪಾಂಡು. ನಮ್ಮ ಆಂಜನೇಯ ಫ್ರೆಂಡ್ಸ್ ಕ್ಲಬ್ the ಒಂಜಿ ಜವನನ ಒಂಜಿ ಹೋಟೆಲ್ ಉಂಡು, ಬಾರಿ ಎಡ್ಡೆ ಫುಡ್ ಹೋಟೆಲ್ the ಪುದರ್ ಏ ಪ್ರಭು. ಮುರಳಿ ಮಂಜೇಶ್ವರ ಅಮೇರ್ನ ನಾಯಕೊತ್ತಡು ಹೇ ಪ್ರಭು ಕ್ಯಾಂಟೀನ್ ಅವಳು ಓಪನ್ ಆದುಂಡು. ನಿಗ್ಲೆ ಬೋಡಿ.
ಶ್ರೀ ನಿತ್ಯಾನಂದ ಯೋಗಾಶ್ರಮ ಕೊಂಡೆಯೂರು ಮಠ ಉಪ್ಪಳ ಇದೇ ಬರುವ ತಾರೀಕು ಫೆಬ್ರವರಿ ತಿಂಗಳ 22ರಂದು ಶ್ರೀಮಠದಲ್ಲಿ ಪೂರ್ಣ ನವಗ್ರಹ ಯಾಗವು ಸಂಪನ್ನಗೊಳ್ಳಲಿರುವುದು. ಸಮಿತಿ ರೂಪೀಕರಣ ಹಾಗೂ ವ್ಯವಸ್ಥೆಯ ಪೂರ್ವಭಾವಿ ಸಭೆಯು ತಾರೀಕು 7-1-2024 ಆದಿತ್ಯವಾರ ಸಂಜೆ 4 ಗಂಟೆಗೆ ನಡೆಯಲಿದೆ.
ಇತಿಹಾಸ ಪ್ರಸಿದ್ಧ ಕುಳೂರು ಬೂಡು ಗಡುಪಾಡಿ ಜಾಗ ಮಂಜದ ಕಂಡದಲ್ಲಿ ಧೂಮಾವತಿ ದೈವಗಳ ನೇಮೋತ್ಸವವು ಇಂದು ಜರುಗಿತು. ಸ್ಪ್ಯಾನಿಷ್ ಟೆನ್ನಿಸ್ ಸೂಪರ್ ಸ್ಟಾರ್, 22 ಬಾರಿ ಗ್ರ್ಯಾಂಡ್ ಸ್ಲಾಮ್ ಪ್ರಶಸ್ತಿ ವಿಜೇತ ರಾಫೆಲ್ ನಡಾಲ್ ಅವರು ಮುಂಬರುವ ಆಸ್ಟ್ರೇಲಿಯನ್ ಓಪನ್ ಆವೃತ್ತಿಯಲ್ಲಿ ಆಡುವುದಿಲ್ಲ ಎಂದು ಸಾಮಾಜಿಕ ತಾಣದ ಮೂಲಕ ಖಚಿತಪಡಿಸಿದ್ದಾರೆ. ಸೊಂಟದ ಶಸ್ತ್ರಚಿಕಿತ್ಸೆಗಾಗಿ ಒಳಗಾಗಿ 12 ತಿಂಗಳು ಟೆನ್ನಿಸ್ನಿಂದ ದೂರವಿದ್ದ 37 ವರ್ಷದ ಸ್ಪೇನ್ ತಾರೆ ಕಳೆದ ವಾರ ಬ್ರಿಸ್ಬೇನ್ ಓಪನ್ನಲ್ಲಿ ಪಾಲ್ಗೊಂಡು ಆಸ್ಟ್ರೇಲಿಯನ್ ಓಪನ್ಗೆ ಸಿದ್ಧತೆ ಆರಂಭಿಸಿದ್ದರು. ಆದರೆ ಕ್ವಾರ್ಟರ್ ಫೈನಲ್ ಪಂದ್ಯದ ವೇಳೆ ಅವರಿಗೆ ಮತ್ತೆ ನೋವು ಕಾಣಿಸಿಕೊಂಡಿದ್ದು, ಜನವರಿ 14ರಿಂದ ಆರಂಭಗೊಳ್ಳಲಿರುವ ಗ್ರ್ಯಾಂಡ್ ಸ್ಲಾಮ್ನಲ್ಲಿ ಆಡಲು ಸಾಧ್ಯವಿಲ್ಲ ಎಂದು ನಡಾಲ್ ತಿಳಿಸಿದ್ದಾರೆ. ಭಾಷೆ ಅಂದರೆ ತಮ್ಮ ಇಷ್ಟ ಕಷ್ಟ ಆಶಯಗಳನ್ನ ಹೇಳುವುದಕ್ಕೆ ಇರುವ ಮಾಧ್ಯಮ ಅಷ್ಟೇ. ಭಾಷೆಯಲ್ಲಿ ಮೇಲು ಕೀಳು ಇಲ್ಲ. ನಮಗೆ ಅರ್ಥ ಆಗದ ಮಾತ್ರಕ್ಕೆ ಅದು ಕೆಟ್ಟದು ಅಂತಾನೂ ಅಲ್ಲ. ಪ್ರಪಂಚದಲ್ಲಿ ಎಲ್ಲರಿಗೂ ಅರ್ಥವಾಗುವ ಒಂದು ಭಾಷೆ ಇದೆ, ಅದು ಸನ್ನೆ. ಕ್ಷಮೆಯಿಂದ ಕೇಳಿದರೆ ಸುಂದರವಾಗಿರುತ್ತದೆ. ಅಂತಹ ವಿಡಿಯೋ ಇಂದಿನ ವೈರಲ್ ಸೆಗ್ಮೆಂಟಲ್ಲಿ. ಇದರೊಂದಿಗೆ ಇಂದಿನ ಸಮಾಚಾರವನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ ನಿಮ್ಮ ಧ್ವನಿ ಮೀಡಿಯಾ.
ನಿಮ್ಮ ನೆಚ್ಚಿನ ಧ್ವನಿ ಮೀಡಿಯಾ ಆ್ಯಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲಿ ಲಭ್ಯವಿದೆ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ ಧ್ವನಿ ಮೀಡಿಯಾ ಅಂತ ಟೈಪ್ ಮಾಡಿ ಉಚಿತವಾಗಿ ಡೌನ್ಲೋಡ್ ಮಾಡಿಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲ ಕಾರ್ಯಕ್ರಮಗಳನ್ನ ತಪ್ಪದೇ ವೀಕ್ಷಿಸಿ. ಯೂಟ್ಯೂಬ್ನಲ್ಲಿ ಧ್ವನಿ ಮೀಡಿಯಾ ಅಂತ ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧ್ವನಿ ಮೀಡಿಯಾವನ್ನ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಹಾಗೂ ಟ್ವಿಟರ್ಗಳಲ್ಲೂ ವೀಕ್ಷಿಸಬಹುದಾಗಿದೆ. ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.